ಲೋಕಸಭೆ ಹೊತ್ತಲ್ಲೇ ಸದ್ದು ಮಾಡ್ತಾ ಇದೆ ಚುನಾವಣಾ ಬಾಂಡ್. ಸುಪ್ರೀಂ ಕೋರ್ಟ್ ಕೊಟ್ಟ ಗಡುವಿನ ಒಳಗೆ ವರದಿ ಸಲ್ಲಿಸಿದೆ ಎಸ್ಬಿಐ. ಸಮಗ್ರ ವಿವರನ ಸಲ್ಲಿಸಿದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಇಪ್ಪತ್ನಾಲ್ಕು ಗಂಟೆಗಳ ಗಡುವನ್ನ ನ್ಯಾಯಾಲಯ ನೀಡಿತ್ತು. ಪ್ರಶಾಂತ್, ಅಂತಿಮವಾಗಿ ಎಸ್ಬಿಐ ಈಗಾಗಲೇ ಬಾಂಡ್ಗಳನ್ನು ಸಲ್ಲಿಕೆ ಮಾಡಿದೆ.
ನೋಡಿ, ಸುಪ್ರೀಂ ಕೋರ್ಟ್ಗೆ ಎಸ್ ಬಿ ಎಲ್ರಿಗೂ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಇಲೆಕ್ಟ್ರಲ್ ಬಾಂಡ್ಗಳನ್ನು ರದ್ದುಪಡಿಸಿದ ನಂತರ ಎಸ್ ಬಿ ಐ ಅದನ್ನು ಗೌಪ್ಯವಾಗಿ ಏನಿಟ್ಟಿತ್ತು ಅದನ್ನು ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಚುನಾವಣಾ ಆಯೋಗ ಮಾರ್ಚ್ ಹದಿನೈದರ ಸಂಜೆ ಐದು ಗಂಟೆಗೆ ಅದನ್ನು ಒಳಗಡೆ ವೆಬ್ಸೈಟ್ಗೆ ಹಾಕಬೇಕು ಅಂತಕ್ಕಂಥದ್ದು. ಎಸ್ ಬಿ ಐ ಸುಪ್ರೀಂ ಕೋರ್ಟ್ಗೆ ಹೇಳ್ತು, ಇಲ್ಲ ಸ್ವಲ್ಪ ಸಮಯ ಬೇಕು ಅಂತಕ್ಕಂಥದ್ದು, ಪ್ರಾಯಶಃ ಚುನಾವಣೆ ಮುಗಿದ ಮೇಲೆ ಹಾಕಬೇಕು ಅಂತಕ್ಕಂಥದ್ದಿತ್ತು. ಆದರೆ ಸುಪ್ರೀಂ ಕೋರ್ಟ್ ಹೇಳ್ತು, ನೀವು ಒಂದು ದಿನದ ಒಳಗಾಗಿ ಚುನಾವಣಾ ಆಯೋಗಕ್ಕೆ ಆ ಎಲ್ಲ ಡಿಟ್ ಏನೇನು ಡೀಟೇಲ್ಸ್ ಅಂತ ನೋಡಿದಾಗ, ಯಾರು ಪರ್ಚೇಸ್ ಒಂದು ಯಾರು ಪರ್ಚೇಸ್ ಮಾಡಿದರು, ಡೇಟ್ ಆಫ್ ಪರ್ಚೇಸಿಂಗ್ ಎಷ್ಟು, ಡಿನಾಮಿನೇಷನ್ ಎಷ್ಟು, ಎಷ್ಟು ಪರ್ಚೇಸ್ ಮಾಡಿದರು, ನಾಲ್ಕನೇ ಅಂಶ ಯಾವ ಪಾರ್ಟಿ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತು, ಯಾವ ದಿನ ಅದನ್ನು ಬಾಂಡನ್ನು ಎನ್ಕ್ಯಾ ಡೇಟ್ ಏನು, ಈ ಐದು ಮಾಹಿತಿಗಳನ್ನು ಚುನಾವಣಾ ಆಯೋಗಕ್ಕೆ ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟಿದೆ.
ಹ್ಮ್ ಹ್ಮ್
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬಳಿದೇ ಈ ಮಾಹಿತಿ ಇತ್ತು. ಚುನಾವಣಾ ಆಯೋಗನ ಇದನ್ನು ಹದಿನೈದನೇ ತಾರೀಕು ಒಳಗಡೆ ವೆಬ್ಸೈಟ್ಗೆ ಹಾಕಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ನನಗನ್ಸುತ್ತೆ ವೆಬ್ಸೈಟ್ಗೆ ಹಾಕಿದ ನಂತರ ಒಂದು ದೊಡ್ಡ ವಿವಾದವೂ ಆಗುವ ಸಾಧ್ಯತೆಗಳು ನಿಶ್ಚಿತವಾಗಿವೆ. ಯಾಕಂದರೆ ಯಾರು ತೆಗೆದುಕೊಂಡ್ರು, ಏನು ತೆಗೆದುಕೊಂಡ್ರು, ಕ್ವಿಡ್ ಪ್ರೋಕೋ ಇತ್ತ, ಈ ಎಲ್ಲ ಚರ್ಚೆಗಳಿಗೂ ಕೂಡ ಅಲ್ಲಿ ನಿಶ್ಚಿತವಾಗಿರ್ತಕ್ಕಂಥ ಅವಕಾಶ ಇದೆ. So very interesting matter to watch.
S
Election ಸಂದರ್ಭದಲ್ಲಿ ತುಂಬ ಮುಖ್ಯವಾಗಿರ್ತಕ್ಕಂಥ, ಗಂಭೀರವಾಗಿರ್ತಕ್ಕಂಥ ಒಂದು ಪ್ರಕರಣ ಇದು. ಸುಪ್ರೀಂ ಕೋರ್ಟ್ನ ಇಂಟರ್ವೆನ್ಷನ್ನ ಕಾರಣದಿಂದಾಗಿ State Bank of India election ಕಮಿಷನ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದೆ. ಇಲೆಕ್ಷನ್ ಕಮಿಷನ್ ಈ ಮಾಹಿತಿಗಳನ್ನು ವೆಬ್ಸೈಟ್ನಲ್ಲಿ ಹಾಕಿದೆ.
ಬಹಳ ಇಂಟ್ರೆಸ್ಟಿಂಗ್ ಇರುತ್ತೆ. ಹದಿನೈದನೇ ತಾರೀಕಿನ ನಂತರ ಒಂದಷ್ಟು ವಿವಾದಗಳು ಹುಟ್ಕೊಳ್ಬಹುದು, ಚರ್ಚೆಗೆ ಒಂದು ಅವಕಾಶ ಇರುತ್ತೆ ಅಂತ ಅನ್ಸುತ್ತೆ.
ನಿಶ್ಚಿತವಾಗಿ.
ಇದೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.